ಆ ಬಾಸೆಟ್ ಬೆಸ್ಟರ್ ಅವರು ಕಾಲಿನ ಮೇಲೆ ಓರಕಣೆ ಆಗಬೇಕು ನಮ್ಮ ಸಂವಿಧಾನದಲ್ಲಿದೆ ಹಕ್ಕುಗಳ ಮುಂದೆ ಇದ್ದಾರೆ ಶಿಕ್ಷಣ ಮಾತ್ರವಲ್ಲ ಮುಂದೆ ಎಂತೂ ಕೂಡ ಈ ರೀತಿಯಾದಂತಹ खतरा ಇದೆ लढিবারರು ಅಂತ ಅಂದುಕೊಂಡೆನು ಆದಾಗ ಅರ್ಜವೆಟ್ಟೆ मारಬೇಕಂತ ಅದು ನಾವು ಮಾಡದೇ ಇದ್ದರೆ ಆ ಸಂದೇ ಮಾಡಿದಂತ ದ್ರೋಹ ಅಂತ ತಕ್ಷಣ ಅರ್ಥ ಮಾಡಿಕೊಳ್ಳುವರುವಾಗಿ ಸಮೀಪವೇ ಪ್ಯಾರಡೈಸ್ ಅನ್ನೋ 호텔 ಮಾಲಿಕಾ ಕಿತ್ತು ತುಳಸಿ ವಿಕೃತ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲನ್ನ ಕತ್ತರಿಸಿ ವಿಕೃತಿಯನ್ನ ಮೆರೆದಿರುವಂತಹ ಘಟನೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ ಈಗ ಈ ಒಂದು ದುಷ್ಕೃತ್ಯವನ್ನ ಖಂಡಿಸಿ ಚಾಮರಾಜಪೇಟೆಯ ಜನರು ಹಾಗೂ ಸ್ವಾಮೀಜಿಗಳು ಸೇರಿ ಒಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ ಈಗೇನು ಪೊಲೀಸರು ಬಂಧಿಸಿದ್ದಾರೆ ಆತ ನಿಜವಾದ ಆರೋಪಿ ಅಲ್ಲ ನಿಜವಾದ ಆರೋಪಿಯನ್ನ ಬಂಧಿಸಬೇಕು ಆತನಿಗೆ ಶಿಕ್ಷೆಯನ್ನ ನೀಡಬೇಕು ಗೋವುಗಳ ರಕ್ಷಣೆಗೆ ಸರ್ಕಾರ ಶೀಘ್ರವಾಗಿ ಕ್ರಮವನ್ನ ಕೈಗೊಳ್ಳಬೇಕು ಒಂದು ವೇಳೆ ಶೀಘ್ರ ಕ್ರಮವನ್ನ ಕೈಗೊಳ್ಳದೇ ಇದ್ದರೆ ಬೃಹತ್ ಪ್ರತಿಭಟನೆಯನ್ನ ಹಾಗೆ ಗೋವಿನ ಮೆರವಣಿಗೆಯನ್ನ ಕೈಗೊಳ್ತೇವೆ ಅಂತ ಚಾಮರಾಜಪೇಟೆಯ ಯುವಕರು ಹೇಳಿದ್ದಾರೆ ಚಾಮರಾಜಪೇಟೆಯಲ್ಲಿ ನಡೆದಂತಹ ಪ್ರತಿಭಟನೆಯ ಸಮಯದಲ್ಲಿ ಯಾರೆಲ್ಲ ಮಾತನಾಡಿದ್ರು ಏನು ಮಾತನಾಡಿದ್ರು ಅನ್ನುವಂಥದ್ದನ್ನ ನಾವು ಒಮ್ಮೆ ನೋಡ್ಕೊಂಡು ಬೆಂಕಿ ಹೋದಂಗೆ ಇಡೀ ಭಾರತಾದ್ಯಂತ ಎಲ್ಲ ಕಡೆನೂ ಗೊತ್ತಾಗೋಯ್ತು ಈ ರೀತಿ ಕರ್ನಾಟಕದಲ್ಲಿ ಚಾಮರಾಜಪೇಟೆಯಲ್ಲಿ ಘಟನೆ ನಡೆದಿದೆ ನನಗೆ ಮಿತ್ರರು ಉತ್ತರ ಭಾರತದಲ್ಲಿ ಬಹಳಷ್ಟು ಜನ ನನ್ನ ಮಿತ್ರರು ಇದ್ದಾರೆ ಸರ್ ನಿಮ್ಗೇನು ಕೋಪ ಬರಲ್ವಾ ಸಿಟ್ಟು ಬರಲ್ವಾ ನಿಮಗೆ ಆಕ್ರೋಶ ಇಲ್ಲ ನಿಮಗೆ ಯಾಕೆ ಬೀದಿಗಿಳಿದಿಲ್ಲ ನೀವು ಬೇರೆ ಧರ್ಮದಲ್ಲಾಗಿದ್ರೆ ಇಷ್ಟಕ್ಕೆ ರಕ್ತಪಾತವಾಗಿ ಗೋಲಿಬಾರ ಆಗೋ ಸಂಘಟನೆ ಗೋಲಿಬಾರ ಆಗೋ ಸನ್ನಿಧಾನ ಕೂಡ ಬಂದಿರೋದು ನೀವೇನು ಕುತ್ಕೊಂಡು ಸುಮ್ಮನೆ ಇದೀರ ನಿಮಗೆ ಏನೇ ಕೇಸು ಅಥವಾ ಯಾವುದೇ ಪೊಲೀಸ್ ಸ್ಟೇಷನ್ ಏನೇ ಕೇಸು ಇಪ್ಪತ್ನಾಲ್ಕು ಗಂಟೆ ನಾನು ಅವೈಲೇಬಲ್ ಇದೆ ನನಗೆ ಫೋನ್ ಮಾಡಿದ ಯಾವ ರೀತಿ ನಾವು ಈ ದೇಶದಲ್ಲೇ ಹೋಗಿ ರಕ್ಷಣೆ ಮಾಡೋಕೆ ಆಗಲ್ಲ ಅಂದ್ರೆ ನಾವೇನು ಬೇರೆ ದೇಶ ಹೋಗ್ಬಿಟ್ಟು ಗೋ ರಕ್ಷಣೆ ಮಾಡೋಕ್ಕಾಗತ್ತೆ ನನಗೆ ಯಾರಿಗೆ ಹೇಳ್ತೀರ ಅವ್ರು ಹೇಳ್ತೀವಲ್ಲ ನಾವು ಇದರೊಳಗೆ ಮೂವತ್ ಮೂರು ಕೋಟಿ ದೇವತೆ ಇದೆ ಅಂತ ಯಾವ ದೇವತೆ ಇದು ಕತ್ತರಿಸಿ ಕತ್ತರಿಸಿ ಇದಕ್ಕೆ ನೆತಾಡಿ ಹಾಕಿದ್ವಿ ಇದು ಸನಾತನ ದೇಶ ಪೂಜೆ ಮಾಡುವುದಾಗಿ ಮಾತೆಯನ್ನು ಯಾರಾದರೂ ಅವಮಾನಿಸಿದಾಗ ನಮಗೆ ಕೋಪ ಬರುವುದಕ್ಕೆ ಕಾರಣ ಇರಬೇನು ಅತ್ಯಂತ ನಮ್ಮ ಹೃದಯ ಕುದಿತಾ ಇದೆ ಆದ್ದರಿಂದ ಗೋವುಗಳ ಸಂರಕ್ಷಣೆ ಗೋ ಸಂರಕ್ಷಕರ ಸಂರಕ್ಷಣೆ ಎಲ್ಲರ ಆದ್ಯ ಕರ್ತವ್ಯ ಆದ್ದರಿಂದ ನಾವೆಲ್ಲರೂ ಕೂಡ ಈ ಒಂದು ಕ್ರೂರತನವಾದಂತಹ ಈ ಕೃತ್ಯವನ್ನು ಖಂಡಿಸಬೇಕು ನಮಗಾದಂತಹ ನೋವನ್ನು ನಾವು ವ್ಯಕ್ತಪಡಿಸಿದ್ದೇವೆ ಈ ಘನ ಸರ್ಕಾರದವರು ಇದನ್ನು ಮೊನಗೊಂಡು ನಮ್ಮ ಭಾರತೀಯತೆಯ ಭಾವನೆಗಳಿಗೆ ಸರಿಯಾಗಿ ಸ್ಪಂದಿಸಬೇಕು ಗೋಹತ್ಯಾ ಪಾಪದಿಂದ ಜಗತ್ತೆಲ್ಲ ಕೆಟ್ಟು ಹೋಯಿತು ಒಬ್ರಿಗಾದರೂ ಕಷ್ಟ ನಷ್ಟ ತಪ್ಪಿತೇನ್ರಿ ಚೆನ್ನಾಗಿ ಹಾಕೊಂಡು ಹಾಲು ಮೊಸರು ಉಮೆ ಹೊಡೆದು ಬಡದು ಕುಯ್ಯೋದ್ರಿಂದ ಪಾಪ ಅನ್ನೋದು ಬೆನ್ನು ಹಂಚಿದ್ರೆ ಬಿಟ್ಟಿತ್ತೇನ್ರಿ ಅಂತ ಹಾಗೆ ನಾವೆಲ್ಲ ಆಲೋಚನೆಯನ್ನು ಮಾಡಬೇಕು ಇವತ್ತು ಈ ಭೂಮಿ ಏನಾದ್ರೂ ಸ್ವಲ್ಪ ಸಾತ್ವಿಕ ರೀತಿಯಲ್ಲಿ ಇರಬೇಕು ಅನ್ನೋದಾದ್ರೆ ಭೂಮಿ ಭೂಮಿಯ ಮೇಲೆ ಹಸುವಿನ ಗಂಜನ ಹಸುವಿನ ಮಲ ಅಂದ್ರೆ ಸೆಗಣೆ ಅವು ಭೂಮಿಯ ಮೇಲೆ ಈ ಚಿತ್ರ ಮಾತ್ರ ಈ ಭೂಮಿ ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯವಾಗುತ್ತೆ ಎಲ್ಲಾ ಜೀವಕೋಶಗಳು ಕೂಡ ಉತ್ಪತ್ತಿ ಆಗೋದು ಈ ಗೋವಿನ ಶೆಗಣೆ ಮತ್ತು ಗೋವಿನ ಮೂತ್ರದಿಂದ ಅಂತ ಹಸುವಿಗೆ ನೋವು ನೋವಾದಾಗ ಪ್ರತಿಭಟನೆ ಮಾಡತಕ್ಕಂತಹದ್ದು ನಾವು ಮಾಡದೇ ಇದ್ರೆ ಆ ಹಸುವಿಗೆ ಮಾಡಿದಂತಹ ದ್ರೋಹ ಎನ್ನುವಂತಹ ನಾವೆಲ್ಲ ಅರ್ಥವನ್ನು ಮಾಡ್ಕೊಳ್ಬೇಕು ಪಾದಯಾತ್ರೆ ಮಾಡೋದ್ರ ಜೊತೆ ರಾಜ್ಯ ಸರ್ಕಾರಕ್ಕ ಮನವಿ ಮಾಡ್ಕೊಂಡ್ರು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಗೋಮಾತೆಗೆ ಹಸುವಿನ ಕೆಚ್ಚಲನ್ನು ಕತ್ತರಿಸಿದ ಘಟನೆಯ ಹಿನ್ನೆಲೆಯಲ್ಲಿ ಮತ್ತೊಂದು ಘಟನೆ ಕೇರಳದ ಗುರುವಾಯೂರಿನಲ್ಲಿ ನಡೆದಿದೆ ಗುರುವಾಯೂರು ಶ್ರೀಕೃಷ್ಣನ ಊರು ಅಂತಾನೆ ಪ್ರಸಿದ್ಧಿ ಕೇರಳದ ಗುರುವಾಯೂರ್ ಸಮೀಪವೇ ಪ್ಯಾರಾಡೈಸ್ ಅನ್ನೋ ಹೋಟೆಲ್ ಮಾಲೀಕ ಹಕೀಂ ತನ್ನ ಖಾಸಗಿ ಭಾಗದ ಕೂದಲನ್ನು ಕಿತ್ತು ತುಳಸಿ ಗಿಡದ ಮೇಲೆ ಎಸೆಯುವಂಥ ವಿಕೃತ ಮನಸ್ಸನ್ನು ತೋರಿಸಿದ್ದಾನೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ಈ ವಿಡಿಯೋ ವೈರಲ್ ಹಾಗೆ ಹಲವಾರು ಸಾರ್ವಜನಿಕರಿಂದ ಹಿಂದೂಗಳಿಂದ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಒಂದು ಧರ್ಮವನ್ನು ಅಣಕಿಸುವ ಈ ರೀತಿಯ ಕೃತ್ಯ ಶಾಂತಿಗೆ ಧಕ್ಕೆ ತರುವಂಥದ್ದು ಆದ್ದರಿಂದ ಅವನಿಗೆ ಕಠಿಣ ಶಿಕ್ಷೆಯನ್ನ ನೀಡಬೇಕು ಅಂತ ಅವರೆಲ್ಲರೂ ಆಗ್ರಹಿಸ್ತಾ ಇದ್ದಾರೆ ಈ ಘಟನೆ ಬೆಳಕಿಗೆ ಬಂದ ತಕ್ಷಣ ಒಂದು ವರ್ಗದ ಜನ ಅವನು ಮೆಂಟಲಿ ಸರಿ ಇಲ್ಲ ಈಸ್ ಮೆಂಟಲಿ ಇಲ್ ಅನ್ನೋ ವಾದವನ್ನು ಮುಂದಿರ್ತಿದ್ದಾರೆ ಸರಿ ಅವರು ವಾದವನ್ನು ಮುಂದಿಡ್ತಾ ಇದ್ದರೆ ನಮಗೊಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ ಅವನ ತಲೆ ಸರಿ ಇಲ್ಲ ಅಂದರೆ ಅವನು ಹೇಗೆ ಮಾಲೀಕನಾದ ಅಲ್ಲಿಯ ವ್ಯವಹಾರವನ್ನು ಹೇಗೆ ನೋಡ್ಕೋತಾನೆ ಬರುವಂಥ ಕಸ್ಟಮರ್ಸ್ಗೆ ಅವರ ಸೇಫ್ಟಿಯನ್ನು ಹೇಗೆ ಎನ್ಶೂರ್ ಮಾಡ್ಕೋತಾನೆ ನನ್ನ ಇನ್ನೊಂದು ಪ್ರಶ್ನೆ ಏನು ಅಂದರೆ ಇವು ನಿಜವಾಗ್ಲೂ ಮೆಂಟಲಿ ಇಲ್ ಅನ್ನೋದಾದರೆ ಬರೀ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಮಾಡ್ಕೊಂಡು ಬರ್ತಿದ್ದಾನೆ ಇವು ನಿಜವಾಗಲೂ ಮೆಂಟಲಿ ಇಲ್ಲ ಅಂತ ನಂಬೋಕ್ಕಾಗತ್ತಾ ಸರಿ ಅವನ ತಲೆ ಸರಿ ಇಲ್ಲ ಅಂತಲೇ ಅನ್ಕೊಳ್ಳೋಣ ಪೊಲೀಸ್ನವ್ರು ಏನಾದರೂ ಕ್ರಮ ತಗೊಂಡಿದ್ದಾರಾ ಅವನ ಹೋಟೆಲನ್ನು ಮುಚ್ಚಿದ್ದಾರಾ ಈ ರೀತಿಯ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಸಿಗೋವರೆಗೂ ಈ ರೀತಿಯ ಘಟನೆಗಳು ಮುಂದುವರಿತಾನೇ ಇರುತ್ತೆ ದೇಶದ ಪ್ರಜ್ಞಾವಂತರು ಯೋಚನೆ ಮಾಡಬೇಕಾದ ವಿಚಾರ ಇದು